ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇ ಬಾರಿ ಮೊಟ್ಟ ಮೊದಲನೇದಾಗಿ ಮೊದಲನೇದಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಮ್ಮ ಆತ್ಮೀಯರು, ನಮ್ಮ ಸಹೋದರರಾದಂತಹ ಶ್ರೀ ಹುಸೇನ್ ಅಣ್ಣವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಕುರುಡುಮಲೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮಹಾಗಣಪತಿಯನ್ನು ಆಶೀರ್ವಾದ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ಲಿ. ಏನು ನಾನು ಮುಂದೆ ಹೋಗ್ತೀನಿ, ನಾನು ನನ್ನ ನಾನು ಇದ್ದೀನಿ ಅನ್ನುವಂತ ಯುವಕರಿಗೆ ಧೈರ್ಯ ಕೊಡ್ತಾ ಇದ್ದಾನೆ. ಅಷ್ಟೇ ಅಲ್ದಿರ ನಮ್ಮ ಯುವಕರು ಅತಿ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚಾಗಿ ಯುವಕರು ಆಸೆ ಪಡ್ತಾ ಇದ್ದಾರೆ ನಮ್ಮ ಹುಸೇನ್ ಅಣ್ಣವರು.
ಹ್ಮ್ ಮತ್ತೆ.
ದೇವಸ್ಥಾನ ಸರ್ ಏನದು?
ಎಲ್ಲಾ ಯುವಕರು ಪ್ರತಿಯೊಂದು ಹಳ್ಳಿಯಲ್ಲಿ ಇದ್ದಾರೆ. ನಮ್ಮ ಹುಸೇನ್ ಅಣ್ಣವರ ಸ್ನೇಹಿತರಾಗಿರ್ಬೋದು, ಶ್ರೇಯೋಭಿಲಾಷಿಗಳಾಗಿರ್ಬೋದು, ಎಲ್ಲರೂ ಮುಂದಿನ ದಿನ ತುಂಬಾ ಆಸೆ ಇದೆ. ಅದೇ ರೀತಿ ಎಲ್ಲಾ ಎಲ್ಲಾ ರಾಜಕೀಯ ಪಕ್ಷಗಳ ಪಕ್ಷಗಳಲ್ಲೂ ಆ, ನಮ್ಮ ಹುಸೇನ್ ಅಣ್ಣವರ ಆ, ಒಡನಾಡಿಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೇದ್ ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ ಅಂತ ನನ್ನೊಂದು ಆಸೆ. ಹಾ ಹಂಡ್ರೆಡ್ ಪರ್ಸ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಾಂಗ್ರೆಸ್ ಬರಬೇಕು ಅಂತ ನಮ್ಮ ಆಸೆ. ಅವರ ಒಂದು ಚಾಯ್ಸ್ ಏನಿದೆಯೋ ಮುಂದೆ ನೋಡೋಣ. ನಾವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಲ್ಲೇ ಬಂದು ಒಂದು ಚುನಾವಣೆ ಮಾಡಿ ನಮ್ಮ ಎಲ್ಲರ ಸಹಕಾರನೂ ಇರುತ್ತೆ ಅಂತ ದೇವಸ್ಥಾನದಲ್ಲಿ ಈ ಮಾತು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ.